ದೇವರನಾಡು ಎಂದೇ ಖ್ಯಾತಿ ಹೊಂದಿರುವ ಕೇರಳದಲ್ಲಿ ಹೊಸದೊಂದು ವಿವಾದ ಭುಗಿಲೆದ್ದಿದೆ. ದೇವಾಲಯಗಳಲ್ಲಿರುವ ವಸ್ತ್ರ ಸಂಹಿತೆಗೆ ಅಸಮಾಧಾನ ವ್ಯಕ್ತವಾಗಿದೆ. ಇದು ನಮ್ಮ ಸಂಸ್ಕೃತಿಯೇ ಅಲ್ಲ ಅನ್ನೋ ವಾದ ಶುರುವಾಗಿದೆ. ಹಾಗಿದ್ರೆ ದೇವಸ್ಥಾನದಲ್ಲಿ ಭಕ್ತರ ಮೇಲಿನ ಬಟ್ಟೆ ತೆಗೆಯೋದು ಯಾಕೆ? ಅದು ಈಗಲೇ ವಿವಾದ ಆಗ್ತಿರೋದಾದ್ರೂ ಯಾಕೆ? ದೇವಾಲಯಗಳಲ್ಲಿ ವಸ್ತ್ರ ಸಂಹಿತೆ ಬಗ್ಗೆ ಕೇರಳದ ಶಿವಗಿರಿ ಮಠದ ಮುಖ್ಯಸ್ಥ ಸ್ವಾಮಿ ಸಚ್ಚಿದಾನಂದ ತಕರಾರು ಏನು ಅನ್ನೋದನ್ನ ಹೇಳ್ತೀವಿ ನೋಡಿ. ಕೇರಳದ ಹಲವು ದೇವಾಲಯಗಳಲ್ಲಿ ದೇವಸ್ಥಾನ ಪ್ರವೇಶಕ್ಕೂ ಮುನ್ನ ಪುರುಷರು ಮೇಲಂಗಿ ತೆಗೆಯುವ ಸಂಪ್ರದಾಯ ನಿಲ್ಲಿಸಬೇಕು ಎಂದು ಕೇರಳದ ಶಿವಗಿರಿ ಮಠದ ಮುಖ್ಯಸ್ಥ ಸ್ವಾಮಿ ಸಚ್ಚಿದಾನಂದ ಹೇಳಿದ್ದಾರೆ. ದೇವಾಲಯಗಳಿಗೆ ಪ್ರವೇಶಿಸುವ ಸಂದರ್ಭದಲ್ಲಿ ಪುರುಷರಿಗೆ ಶರ್ಟ್ ತೆಗೆಯುವಂತೆ ಹೇಳುವುದು ನಮ್ಮ ಸಂಸ್ಕೃತಿ ಅಲ್ಲವೇ ಅಲ್ಲ. ಸಮಾಜ ಸುಧಾರಕ ನಾರಾಯಣ ಗುರುಗಳ ಸಂದೇಶಕ್ಕೆ ಇದು ವಿರುದ್ಧವಾಗಿದೆ. ಇದು ಸಾಮಾಜಿಕ ಅನಿಷ್ಟ. ಈ ರೀತಿಯ ಪದ್ಧತಿಯನ್ನು ದೇವಾಲಯಗಳಿಂದ ತೆಗೆದು ಹಾಕಬೇಕಾಗಿದೆ ಅಂತ ಒತ್ತಾಯಿಸಿದ್ದಾರೆ. ಕೇರಳದ ಶಿವಗಿರಿ ಮಠದ ಮುಖ್ಯಸ್ಥ ಸಚ್ಚಿದಾನಂದ ಸ್ವಾಮೀಜಿ ವಸ್ತ್ರ ಸಂಹಿತೆ ತೆಗೆದಿರುವುದು ತಕರಾರು ಇಷ್ಟಕ್ಕೆ ನಿಂತಿಲ್ಲ. ದೇವಾಲಯದಲ್ಲಿನ ಅಸಮಾನತೆಯ ಬಗ್ಗೆ ಭಾರಿ ಆರೋಪವನ್ನೇ ಮಾಡಿದ್ದಾರೆ. ಬಟ್ಟೆ ತೆಗೆಸುವ ಮೂಲಕ ದೇವಾಲಯ ಪ್ರವೇಶಿಸುವವರಿಗೆ ಜಾತಿ ಪರಿಶೀಲಿಸುವ ಅಜೆಂಡಾ ಅಡಗಿದೆ ಎಂದಿದ್ದಾರೆ. ಜಾತಿ ಸೂಚಕವಾದ ದಾರ ಧರಿಸಿದ್ದಾರೆ ಎಂದು ಪರೀಕ್ಷಿಸಲು ಮೇಲಂಗಿ ತೆಗೆಯುವ ಅಭ್ಯಾಸ ರೂಢಿಯಾಗಿದೆ ಎಂದಿದ್ದಾರೆ. ಸಮಾಜ ಸುಧಾರಕ ನಾರಾಯಣ ಗುರುಗಳ ಸಂಸ್ಥೆಗಳಿಗೆ ಸಂಬಂಧಿಸಿದ ದೇವಾಲಯಗಳಲ್ಲಿಯೂ ಇಂಥದ್ದೆಲ್ಲ ನಡೆಯುತ್ತಿದೆ. ಮೇಲಂಗಿ ಧರಿಸಿದ ಪುರುಷರಿಗೆ ದೇಗುಲ ಪ್ರವೇಶವನ್ನು ನಿರ್ಬಂಧಿಸಿವೆ. ಇಂಥದ್ದೆಲ್ಲ ನಿಲ್ಲಬೇಕು ಅಂತ ಒತ್ತಾಯಿಸಿದ್ದಾರೆ. ಸಚ್ಚಿದಾನಂದ ಸ್ವಾಮೀಜಿ ವಸ್ತ್ರ ಸಂಹಿತೆ ತಕರಾರಿಗೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಕೂಡ ಬೆಂಬಲ ಸೂಚಿಸಿದ್ದಾರೆ. ಶ್ರೀಗಳು ತಮ್ಮ ಮಾತಿನ ಮೂಲಕ ಸಾಮಾಜಿಕ ಸುಧಾರಣೆಯ ಸಂದೇಶ ಸಾರಿದ್ದಾರೆ. ಅವರ ಸಲಹೆಗಳು ಸಾಮಾಜಿಕ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಗುರುವಿನ ಸಂಪ್ರದಾಯವನ್ನು ಎತ್ತಿ ಹಿಡಿಯುವ ಸಲಹೆಯನ್ನು ಸ್ವಾಮಿಗಳು ಮುಂದಿಟ್ಟಿದ್ದಾರೆ. ಅದಕ್ಕೆ ತಕ್ಕಂತೆ ಅನೇಕ ಆಚರಣೆಗಳು ಬದಲಾಗಬೇಕು ಎಂದಿದ್ದಾರೆ. ಒಟ್ಟಾರೆ ಶಿವಗಿರಿ ಮಠದ ಶ್ರೀಗಳು ತೆಗೆದಿರುವ ದೇಗುಲ ವಸ್ತ್ರ ಸಂಹಿತೆ ಕೇರಳದಲ್ಲಿ ಯಾವ ರೀತಿ ಸಂಚಲನ ಸೃಷ್ಟಿಸಲಿದೆ ಅನ್ನೋದನ್ನ ನೋಡ್ಬೇಕಿದೆ. ಅಷ್ಟೇ ಅಲ್ಲ, ಕೇರಳದಲ್ಲಿ ಶುರುವಾಗಿರುವ ವಾದ ಇತರೆ ದಕ್ಷಿಣ ರಾಜ್ಯಗಳಿಗೂ ಕಾಡಲಿದೆಯಾ ಅನ್ನೋದು ಕಾದು ನೋಡ್ಬೇಕಿದೆ. News desk Samaya news.